ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇಂದಿನ ವಿಡಿಯೋ ನಾನು ವಿಶೇಷವಾಗಿ ದ್ವಿತೀಯ ಪಿಯುಸಿಯನ್ನು ಓದುತ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ, ಅದರಲ್ಲೂ 2025-26ನೇ ಸಾಲಿನಲ್ಲಿ ಈ ವರ್ಷ ದ್ವಿತೀಯ ಪಿಯುಸಿಯನ್ನು ಓದ್ತಾ ಇರುವಂತಹ ವಿದ್ಯಾರ್ಥಿಗಳಿಗೋಸ್ಕರ ನಾನು ಈ ವಿಡಿಯೋವನ್ನು ಮಾಡಿದ್ದೇನೆ. ವಿದ್ಯಾರ್ಥಿಗಳೇ, ನಿಮಗೆಲ್ಲ ಗೊತ್ತಿರ್ಬೋದು, ಇದುವರೆಗೆ ಇದ್ದದ್ದು ಪಾಸ್ ಆಗಬೇಕಾದ್ರೆ ಮುಂದಿನ ವಾರ್ಷಿಕ ಪರೀಕ್ಷೆಯನ್ನು ಪಾಸ್ ಆಗಬೇಕು ಅಂತ ಇದ್ದರೆ 35% ತೆಗೆದರೆ ಮಾತ್ರ ಆ ವಿದ್ಯಾರ್ಥಿ ಪಾಸ್ ಆಗ್ತಾ ಇದ್ದ. ಆದರೆ ಕೆಲವೊಂದು ವಿದ್ಯಾರ್ಥಿಗಳು ಪಾಪ ಇದ್ದಾರೆ, ಅವರಿಗೆ ಎಷ್ಟು ಓದಿದರೂ ಕೂಡ ತಲೆಗೆ ಹೋಗೋದೇ ಇಲ್ಲ. ಹಾಗೆ ಇರುವಾಗ ಇಂಥ ವಿದ್ಯಾರ್ಥಿಗಳು 34%, 33% ತೆಗೆದಾಗ ಆ ವಿದ್ಯಾರ್ಥಿಗಳು ಅನುತ್ತೀರ್ಣಗೊಂಡಿದ್ದರು. ಪಾಪ ಅವರ ಸ್ಥಿತಿ ಅವರಿಗೆ ಗೊತ್ತು. ಹಾಗಾಗಿ ಈ ವರ್ಷ ಶಿಕ್ಷಣ ಇಲಾಖೆಯು ಅಂತಹ ವಿದ್ಯಾರ್ಥಿಗಳು, ಅಂದರೆ ಪಾಸ್ ಆಗಲು ಸತತ ಪ್ರಯತ್ನ ಪಡುವಂತಹ ಕೆಲವರು ಇರ್ತಾರೆ, 100ಕ್ಕೆ 100, 80ಕ್ಕೆ 80 ಅಂಕಗಳನ್ನು ಪಡೆಯುವಂಥ ವಿದ್ಯಾರ್ಥಿಗಳು ನಿಮ್ಗೆ ಗೊತ್ತಿದೆ, ಎಲ್ಲರೂ ಇದ್ದಾರೆ. 99%, 100% ತೆಗೆಯುವಂಥ ವಿದ್ಯಾರ್ಥಿಗಳು, ಅವರಿಗಲ್ಲ ಇದು ಈ ವಿಡಿಯೋ ಇರುವಂಥದ್ದು. ಹಾಗೆ ಶಿಕ್ಷಣ ಇಲಾಖೆ ತಂದಿರುವಂಥದ್ದು ಅವರಿಗಲ್ಲ, ಆ ನಿಯಮಗಳನ್ನು ಅವರಿಗಲ್ಲ ತಂದದ್ದು. ತಂದದ್ದು ಯಾರಿಗಂದರೆ, ಅದೇ ನಾನು ಮೊದಲು ಹೇಳಿದ ಹಾಗೆ, ಎಷ್ಟು ಓದಿದರೂ ಕೂಡ ಪಾಸ್ ಆಗಲು ಭಾಳಷ್ಟು ಕಷ್ಟಪಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ. ಹಾಗೆಯೇ 35% ತೆಗೆಯಲು ಬಹಳಷ್ಟು ಕಷ್ಟಪಡ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಸರ್ಕಾರವು ಒಂದು ಶುಭ ಸುದ್ದಿಯನ್ನು ಕೊಟ್ಟಿದೆ. ಅದೆಲ್ಲ ಈಗಾಗಲೇ ನೀವು ಪತ್ರಿಕೆಯಲ್ಲಿ ಓದಿರ್ಬೋದು. ಆದರೂ ನಾನು ಈ ವಿಡಿಯೋದಲ್ಲಿ ಯಾರು ಹೇಗೆ ಎಷ್ಟು ಅಂಕಗಳನ್ನು ಗಳಿಸಿದರೆ ಮಾತ್ರ 33% ಬರಬಹುದು, ಬರುತ್ತದೆ ಮತ್ತು ಪಾಸ್ ಆಗಬಹುದು ಅನ್ನೋದನ್ನು ಈ ವಿಡಿಯೋದ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಸರಿಯಾಗಿ ಕೇಳಿಸಿಕೊಳ್ಳಿ. ಇದಕ್ಕಾಗಿಯೇ ಕೆಲವೊಂದು ನಿಯಮಗಳನ್ನು ಕರ್ನಾಟಕ ಪದವಿ ಪೂರ್ವ ಪರೀಕ್ಷೆಯ ನಿಯಮಗಳು 2025 ಅಂತ ಕರೆಯುತ್ತಾರೆ. ಈ ನಿಯಮಗಳನ್ನು ಕರ್ನಾಟಕ ಪದವಿ ಪೂರ್ವ ಪರೀಕ್ಷೆ ನಿಯಮಗಳು 2025.
ಈ ಒಂದು ನಿಯಮಗಳನ್ನು ಅಧಿಕೃತ ಗೆಜೆಟ್ನಲ್ಲಿ ಒಂದು ಅಂತಿಮ ಪ್ರಕಟಣೆಯನ್ನು ಕೊಟ್ಟಿದ್ದಾರೆ. ಅದರ ನಂತರದಿಂದ ಜಾರಿಗೆ ಬರ್ತದೆ. ಕೆಲವೊಮ್ಮೆ ಕೆಲವು ಆಕ್ಷೇಪಣೆಗಳು ಏನಾದರೂ ಬಂದರೆ ಆಗ ಏನಾದರೂ ಬದಲಾವಣೆ ಆಗಬಹುದು. ಅದನ್ನು ಕೂಡ ಸರಿಯಾಗಿ ಗಮನಿಸಿಕೊಳ್ಳಿ. ಹಾಗಾದರೆ ಕನಿಷ್ಠ ಉತ್ತೀರ್ಣ ಶೇಕಡಾವಾರು ಹೇಗೆ ಅನ್ನೋದನ್ನು ಗಮನಿಸೋಣ. ಕನಿಷ್ಠ ಉತ್ತೀರ್ಣ ಶೇಕಡಾವಾರು ಪ್ರಮಾಣವನ್ನು ಹೇಗೆ ನಿಯಂತ್ರಿಸ್ತಾರೆ ಅನ್ನುವಂಥದ್ದನ್ನು ನಾವು ಮೊದಲಿಗೆ ನೋಡೋಣ. ದ್ವಿತೀಯ PUC ಪರೀಕ್ಷೆ ಬರೆಯುವ ಅಭ್ಯರ್ಥಿಯು ಪ್ರತಿ ವಿಷಯದಲ್ಲಿ ಲಿಖಿತ ಪರೀಕ್ಷೆ ಮತ್ತು ಆಂತರಿಕ ಮೌಲ್ಯಮಾಪನ, ಇಂಟರ್ನಲ್ ಅಸೆಸ್ಮೆಂಟ್ ಅಂತ ನೀವು ಕೇಳಿರ್ಬೋದು, ಅಥವಾ ಪ್ರಾಯೋಗಿಕ ಪರೀಕ್ಷೆ, ಪ್ರಾಕ್ಟಿಕಲ್ ಎಕ್ಸಾಮ್, ಇದರಲ್ಲಿ ಪಡೆದ ಅಂಕಗಳನ್ನು ಒಳಗೊಂಡಂತೆ ಪ್ರತಿ ವಿಷಯದ ಒಟ್ಟು ಅಂಕಗಳಲ್ಲಿ ಕನಿಷ್ಠ 30% ಅಂಕಗಳನ್ನು ಪಡೆದಲ್ಲಿ ಹಾಗೂ ಎಲ್ಲ ವಿಷಯಗಳಲ್ಲಿ ಒಟ್ಟಾರೆಯಾಗಿ 33% ಪಡೆದಲ್ಲಿ ಅಂತಹ ಅಭ್ಯರ್ಥಿಯನ್ನು ವಾರ್ಷಿಕ PUC ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ, ಅಂಥ ವಿದ್ಯಾರ್ಥಿ ಪಾಸ್ ಅನ್ನುವುದನ್ನು ಹೇಳ್ತಾರೆ. ಆತ ಪಾಸ್ ಆಗ್ತಾನೆ. ಅಂದರೆ ಪ್ರತಿ ವಿಷಯದ ಒಟ್ಟು ಅಂಕ ಕನಿಷ್ಠ 30% ಬರಬೇಕು. ಹಾಗೆ ಇನ್ನೊಂದನ್ನು ಹೇಳಿದ್ದಾರೆ ನೋಡಿ, ಯಾವುದೇ ಪ್ರಾಯೋಗಿಕ ಪರೀಕ್ಷೆ ಅಥವಾ ಆಂತರಿಕ ಮೌಲ್ಯಮಾಪನವಿಲ್ಲದ ವಿಷಯಗಳಲ್ಲಿ, ಅಂದರೆ 80 ಅಂಕ ಇರ್ತದೆ ನೋಡಿ, 80 ಅಂಕಗಳ ಲಿಖಿತ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ ಅಂತ ಘೋಷಿಸಲು ಅಭ್ಯರ್ಥಿಯು ಅಂತಹ ಪ್ರತಿಯೊಂದು ವಿಷಯದಲ್ಲಿ ಕನಿಷ್ಠ 24 ಅಂಕಗಳನ್ನು ಪಡೆಯಬೇಕಾಗುತ್ತದೆ. ಪ್ರಾಯೋಗಿಕ ಪರೀಕ್ಷೆ ಇಲ್ಲದೇ ಇರುವಂತಹ ವಿಷಯಗಳಲ್ಲಿ, ಅಂದರೆ ನಿಮಗೆಲ್ಲ ಗೊತ್ತಿದೆ, ಕೆಲವೊಂದು ವಿಷಯಗಳಲ್ಲಿ ಪ್ರಾಯೋಗಿಕ ಪ್ರಾಕ್ಟಿಕಲ್ ಎಕ್ಸಾಮ್ ಇರುವುದಿಲ್ಲ. ಅದರಲ್ಲಿ 80 ಅಂಕಗಳು, ಉಳಿದವುಗಳು 70. ನಿಮಗೆ ಗೊತ್ತಿದೆ, ಪ್ರಾಯೋಗಿಕ ಪರೀಕ್ಷೆ ಇರುವಂತಹ ವಿಷಯದಲ್ಲಿ 70 ಅಂಕಗಳು, ಇಲ್ಲದೇ ಇರುವಂತಹ ವಿಷಯಗಳಲ್ಲಿ 80 ಅಂಕ. ಈ 80 ಅಂಕಗಳಲ್ಲಿ ನೀವು ಕನಿಷ್ಠ 24 ಅಂಕಗಳನ್ನು ಪಡೆದರೆ ಮಾತ್ರ ನೀವು ಎಲ್ಲ ವಿಷಯಗಳಲ್ಲಿ ಪಾಸ್ ಆಗ್ತೀರಿ. ಇದನ್ನು ಮಾತ್ರ ನೀವು ನೆನಪಲ್ಲಿಟ್ಕೊಳ್ಬೇಕು. 24 ಅಂಕಗಳನ್ನು ಪಡೆಯಲೇಬೇಕು. ಆದರೆ ಈ ಕನಿಷ್ಠ ಅಂಕಗಳನ್ನು ಅಸಾಧಾರಣ ಸಂದರ್ಭಗಳಲ್ಲಿ ಮತ್ತು ರಾಜ್ಯ ಸರ್ಕಾರವು ನಿರ್ದಿಷ್ಟಪಡಿಸಬಹುದಾದ ಷರತ್ತುಗಳಿಗೆ ಒಳಪಟ್ಟು ಸಡಿಲಿಸಬಹುದು ಅಥವಾ ಮಾರ್ಪಡಿಸಬಹುದು ಅಷ್ಟೇ.
ಇನ್ನು ಪ್ರಾಯೋಗಿಕ ಪರೀಕ್ಷೆ ಅಥವಾ ಆಂತರಿಕ ಮೌಲ್ಯಮಾಪನ ಇರುವ ವಿಷಯಗಳಲ್ಲಿ 70 ಅಂಕಗಳ ಲಿಖಿತ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಅಭ್ಯರ್ಥಿಯು ಅಂತಹ ಪ್ರತಿಯೊಂದು ವಿಷಯದಲ್ಲಿಯೂ ಕೂಡ ಕನಿಷ್ಠ 21 ಅಂಕಗಳನ್ನು ಪಡೆಯಲೇಬೇಕು. 21 ಅಂಕ ನೀವು ಪಡೆಯಲೇಬೇಕು. ಯಾವುದರಲ್ಲಿ? 70 ಅಂಕಗಳಲ್ಲಿ. 80 ಅಂಕಗಳಲ್ಲಿ 24 ಪಡೆಯಲೇಬೇಕು. 70ರಲ್ಲಿ 21 ಅಂಕಗಳನ್ನು ಪಡೆಯಬೇಕು. ಇಂಥದ್ದು ಕೂಡ, ಇದು ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ಮತ್ತು ರಾಜ್ಯ ಸರ್ಕಾರವು ನಿರ್ದಿಷ್ಟಪಡಿಸಬಹುದಾದ ಷರತ್ತುಗಳಿಗೆ ಒಳಪಟ್ಟು ಸಡಿಲಿಸಬಹುದು ಅಥವಾ ಮಾರ್ಪಡಿಸಬಹುದು ಅಂತ ಹೇಳ್ತಾರೆ. ಇನ್ನು ಈ ಪ್ರಾಯೋಗಿಕ ಪರೀಕ್ಷೆಗಳಿಗೆ ಇರುವಂತಹ ಸಾಮಾನ್ಯ ಷರತ್ತುಗಳು ಯಾವುದು ಅಂತ ನೋಡುವ. ಈ ಪ್ರಾಯೋಗಿಕ ಅಂಶಗಳನ್ನು ಹೊಂದಿರುವಂತಹ ವಿಷಯಗಳಿಗೆ ಸಂಬಂಧಿಸಿದಂತೆ ಸಾಮಾನ್ಯ ಷರತ್ತುಗಳ ಪ್ರಕಾರ ಪ್ರಾಯೋಗಿಕ ಪರೀಕ್ಷೆಗೆ ಅಸ್ತಿತ್ವದಲ್ಲಿ ಇರುವ 30 ಅಂಕಗಳ ಹಂಚಿಕೆಯಿಂದ ವಿಚಲನಗೊಂಡು ಪ್ರಾಯೋಗಿಕ ಪರೀಕ್ಷೆಯನ್ನು ಇದುವರೆಗೆ 30 ಇತ್ತು, ಇನ್ನು ಮುಂದೆ ಗರಿಷ್ಠ 20 ಅಂಕಗಳಿಗೆ ನಡೆಸಲಾಗುವುದು. ಮತ್ತು ಉಳಿದ 10 ಅಂಕ ಇದೆ ನೋಡಿ, ಅದನ್ನು ಕೆಲವೊಂದು ಷರತ್ತುಗಳನ್ನು ಕೊಟ್ಟಿದ್ದಾರೆ ಅಭ್ಯರ್ಥಿಗಳಿಗೆ. ಆ ಷರತ್ತುಗಳು ಯಾವುದು ಅಂತ ನೋಡಿ. ಮೊದಲನೆಯದು, ಪ್ರತಿ ವಿಷಯದಲ್ಲಿಯೂ ಕೂಡ, ಅಂದರೆ ಎಲ್ಲ ಪರೀಕ್ಷೆ ಮತ್ತು ಪ್ರಾಯೋಗಿಕ ಪ್ರಾಕ್ಟಿಕಲ್ ಎಕ್ಸಾಮ್ನಲ್ಲಿ ಸೇರಿದಂತೆ, ಇವೆರಡು ಸೇರಿದಂತೆ ಕನಿಷ್ಠ 75 ಹಾಜರಾತಿ ಹೊಂದಿರಬೇಕು. ಅಂದರೆ ತರಗತಿಗೂ ಕೂಡ ಕಾಲೇಜಿಗೂ ಕೂಡ ಬರಬೇಕು, ಪ್ರಾಕ್ಟಿಕಲ್ ಎಕ್ಸಾಮ್ ಕೂಡ ಮಾಡಿರಬೇಕು, ಅದಕ್ಕೂ ಕೂಡ ಹಾಜರಿರಬೇಕು. ಒಟ್ಟಿಗೆ 75% ಹಾಜರಾತಿ ಹೊಂದಿದ್ದಲ್ಲಿ ಅಂತಹ ಅಭ್ಯರ್ಥಿಯು ಪ್ರಾಯೋಗಿಕ ಪರೀಕ್ಷೆಗೆ ಹಾಜರಾಗಲು ಅರ್ಹರಾಗುತ್ತಾರೆ. ಯಾವುದೇ ಈ ಪ್ರಾಕ್ಟಿಕಲ್ ಎಕ್ಸಾಮಿಗೆ ನೀವು ಬರೆಯಲು ಅರ್ಹರಾಗಬೇಕು ಅಂತ ಇದ್ದರೆ ಕನಿಷ್ಠ 75% ಹಾಜರಾತಿ ಇರಬೇಕು. ಇನ್ನು ಎರಡನೇದು, ಅಭ್ಯರ್ಥಿಯು ಪ್ರತಿಯೊಂದು ಪ್ರಾಯೋಗಿಕ ವಿಷಯಕ್ಕೆ ನಿರ್ದಿಷ್ಟಪಡಿಸಿದ ಕನಿಷ್ಠ ಸಂಖ್ಯೆಯ ಪ್ರಯೋಗಗಳನ್ನು ನಿರ್ವಹಿಸಿರಬೇಕು. ಅಂದರೆ ಪ್ರಾಕ್ಟಿಕಲ್ ಏನು ಇದೆಯೋ ಲ್ಯಾಬಲ್ಲಿ, ಅಲ್ಲಿ ಇಂತಹ ಅಭ್ಯರ್ಥಿಗಳು ಕನಿಷ್ಠ ಸಂಖ್ಯೆಯದನ್ನು ಮಾಡಿರಲೇಬೇಕು. ಹಾಗೆ ಅಭ್ಯರ್ಥಿಯು ಪ್ರಾಯೋಗಿಕ ದಾಖಲೆ ಪುಸ್ತಕಗಳಲ್ಲಿ ನಿರ್ವಹಿಸಿದ ಪ್ರಯೋಗಗಳನ್ನು ದಾಖಲಿಸಿ ಅದನ್ನು ಸಂಬಂಧಿಸಿದ ವಿಷಯದ ಉಪನ್ಯಾಸಕರಿಂದ ದೃಢೀಕರಿಸಿ ಸಲ್ಲಿಸಿರಬೇಕು. ಅಂದರೆ ಈ ಪ್ರಾಕ್ಟಿಕಲ್ ಎಕ್ಸಾಮ್ ಏನಿದೆ ಅದನ್ನು ಅಲ್ಲಿರುವಂತಹ ಎಕ್ಸಾಮನ್ನು ನೀವು ಅಲ್ಲಿ ಆ ಲೆಕ್ಚರರ್ ಆ ಪುಸ್ತಕದಲ್ಲಿ ಬರೆದಿರಲೇಬೇಕು, ಅಂದರೆ ದೃಢೀಕರಿಸಿ ಸಲ್ಲಿಸಿರಬೇಕು. ಹಾಗೆ ಅಭ್ಯರ್ಥಿಯು ಪ್ರಾಯೋಗಿಕ ಪರೀಕ್ಷೆಗೆ ಹಾಜರಾಗಿರಬೇಕು. ಪ್ರಾಯೋಗಿಕ ಪರೀಕ್ಷೆಗೆ ಹಾಜರಾದರೆ ಮಾತ್ರ ನಿಮಗೆ. ಪ್ರಾಯೋಗಿಕ ಪರೀಕ್ಷೆ ಇಲ್ಲದೇ ಇರುವಂತಹ ವಿಷಯಗಳಲ್ಲಿ, ಅಂದರೆ ನಿಮಗೆಲ್ಲ ಗೊತ್ತಿದೆ, ಕೆಲವೊಂದು ವಿಷಯಗಳಲ್ಲಿ ಪ್ರಾಯೋಗಿಕ ಪ್ರಾಕ್ಟಿಕಲ್ ಎಕ್ಸಾಮ್ ಇರುವುದಿಲ್ಲ. ಅದರಲ್ಲಿ 80 ಅಂಕಗಳು, ಉಳಿದವುಗಳು 70. ನಿಮಗೆ ಗೊತ್ತಿದೆ, ಪ್ರಾಯೋಗಿಕ ಪರೀಕ್ಷೆ ಇರುವಂತಹ ವಿಷಯದಲ್ಲಿ 70 ಅಂಕಗಳು, ಇಲ್ಲದೇ ಇರುವಂತಹ ವಿಷಯಗಳಲ್ಲಿ 80 ಅಂಕ. ಈ 80 ಅಂಕಗಳಲ್ಲಿ ನೀವು ಕನಿಷ್ಠ 24 ಅಂಕಗಳನ್ನು ಪಡೆದರೆ ಮಾತ್ರ ನೀವು ಎಲ್ಲ ವಿಷಯಗಳಲ್ಲಿ ಪಾಸ್ ಆಗ್ತೀರಿ. ಇದನ್ನು ಮಾತ್ರ ನೀವು ನೆನಪಲ್ಲಿಟ್ಕೊಳ್ಬೇಕು. 24 ಅಂಕಗಳನ್ನು ಪಡೆಯಲೇಬೇಕು. ಆದರೆ ಈ ಕನಿಷ್ಠ ಅಂಕಗಳನ್ನು ಅಸಾಧಾರಣ ಸಂದರ್ಭಗಳಲ್ಲಿ ಮತ್ತು ರಾಜ್ಯ ಸರ್ಕಾರವು ನಿರ್ದಿಷ್ಟಪಡಿಸಬಹುದಾದ ಷರತ್ತುಗಳಿಗೆ ಒಳಪಟ್ಟು ಸಡಿಲಿಸಬಹುದು ಅಥವಾ ಮಾರ್ಪಡಿಸಬಹುದು ಅಷ್ಟೇ. ಇನ್ನು ಪ್ರಾಯೋಗಿಕ ಪರೀಕ್ಷೆ ಅಥವಾ ಆಂತರಿಕ ಮೌಲ್ಯಮಾಪನ ಇರುವ ವಿಷಯಗಳಲ್ಲಿ 70 ಅಂಕಗಳ ಲಿಖಿತ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಅಭ್ಯರ್ಥಿಯು ಅಂತಹ ಪ್ರತಿಯೊಂದು ವಿಷಯದಲ್ಲಿಯೂ ಕೂಡ ಕನಿಷ್ಠ 21 ಅಂಕಗಳನ್ನು ಪಡೆಯಲೇಬೇಕು. 21 ಅಂಕ ನೀವು ಪಡೆಯಲೇಬೇಕು. ಯಾವುದರಲ್ಲಿ? 70 ಅಂಕಗಳಲ್ಲಿ. 80 ಅಂಕಗಳಲ್ಲಿ 24 ಪಡೆಯಲೇಬೇಕು. 70ರಲ್ಲಿ 21 ಅಂಕಗಳನ್ನು ಪಡೆಯಬೇಕು. ಇಂಥದ್ದು ಕೂಡ, ಇದು ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ಮತ್ತು ರಾಜ್ಯ ಸರ್ಕಾರವು ನಿರ್ದಿಷ್ಟಪಡಿಸಬಹುದಾದ ಷರತ್ತುಗಳಿಗೆ ಒಳಪಟ್ಟು ಸಡಿಲಿಸಬಹುದು ಅಥವಾ ಮಾರ್ಪಡಿಸಬಹುದು ಅಂತ ಹೇಳ್ತಾರೆ. ಇನ್ನು ಈ ಪ್ರಾಯೋಗಿಕ ಪರೀಕ್ಷೆಗಳಿಗೆ ಇರುವಂತಹ ಸಾಮಾನ್ಯ ಷರತ್ತುಗಳು ಯಾವುದು ಅಂತ ನೋಡುವ. ಈ ಪ್ರಾಯೋಗಿಕ ಅಂಶಗಳನ್ನು ಹೊಂದಿರುವಂತಹ ವಿಷಯಗಳಿಗೆ ಸಂಬಂಧಿಸಿದಂತೆ ಸಾಮಾನ್ಯ ಷರತ್ತುಗಳ ಪ್ರಕಾರ ಪ್ರಾಯೋಗಿಕ ಪರೀಕ್ಷೆಗೆ ಅಸ್ತಿತ್ವದಲ್ಲಿ ಇರುವ 30 ಅಂಕಗಳ ಹಂಚಿಕೆಯಿಂದ ವಿಚಲನಗೊಂಡು ಪ್ರಾಯೋಗಿಕ ಪರೀಕ್ಷೆಯನ್ನು ಇದುವರೆಗೆ 30 ಇತ್ತು, ಇನ್ನು ಮುಂದೆ ಗರಿಷ್ಠ 20 ಅಂಕಗಳಿಗೆ ನಡೆಸಲಾಗುವುದು. ಮತ್ತು ಉಳಿದ 10 ಅಂಕ ಇದೆ ನೋಡಿ, ಅದನ್ನು ಕೆಲವೊಂದು ಷರತ್ತುಗಳನ್ನು ಕೊಟ್ಟಿದ್ದಾರೆ ಅಭ್ಯರ್ಥಿಗಳಿಗೆ. ಆ ಷರತ್ತುಗಳು ಯಾವುದು ಅಂತ ನೋಡಿ. ಮೊದಲನೆಯದು, ಪ್ರತಿ ವಿಷಯದಲ್ಲಿಯೂ ಕೂಡ, ಅಂದರೆ ಎಲ್ಲ ಪರೀಕ್ಷೆ ಮತ್ತು ಪ್ರಾಯೋಗಿಕ ಪ್ರಾಕ್ಟಿಕಲ್ ಎಕ್ಸಾಮ್ನಲ್ಲಿ ಸೇರಿದಂತೆ, ಇವೆರಡು ಸೇರಿದಂತೆ ಕನಿಷ್ಠ 75 ಹಾಜರಾತಿ ಹೊಂದಿರಬೇಕು. ಅಂದರೆ ತರಗತಿಗೂ ಕೂಡ ಕಾಲೇಜಿಗೂ ಕೂಡ ಬರಬೇಕು, ಪ್ರಾಕ್ಟಿಕಲ್ ಎಕ್ಸಾಮ್ ಕೂಡ ಮಾಡಿರಬೇಕು, ಅದಕ್ಕೂ ಕೂಡ ಹಾಜರಿರಬೇಕು. ಒಟ್ಟಿಗೆ 75% ಹಾಜರಾತಿ ಹೊಂದಿದ್ದಲ್ಲಿ ಅಂತಹ ಅಭ್ಯರ್ಥಿಯು ಪ್ರಾಯೋಗಿಕ ಪರೀಕ್ಷೆಗೆ ಹಾಜರಾಗಲು ಅರ್ಹರಾಗುತ್ತಾರೆ. ಯಾವುದೇ ಈ ಪ್ರಾಕ್ಟಿಕಲ್ ಎಕ್ಸಾಮಿಗೆ ನೀವು ಬರೆಯಲು ಅರ್ಹರಾಗಬೇಕು ಅಂತ ಇದ್ದರೆ ಕನಿಷ್ಠ 75% ಹಾಜರಾತಿ ಇರಬೇಕು. ಇನ್ನು ಎರಡನೇದು, ಅಭ್ಯರ್ಥಿಯು ಪ್ರತಿಯೊಂದು ಪ್ರಾಯೋಗಿಕ ವಿಷಯಕ್ಕೆ ನಿರ್ದಿಷ್ಟಪಡಿಸಿದ ಕನಿಷ್ಠ ಸಂಖ್ಯೆಯ ಪ್ರಯೋಗಗಳನ್ನು ನಿರ್ವಹಿಸಿರಬೇಕು. ಅಂದರೆ ಪ್ರಾಕ್ಟಿಕಲ್ ಏನು ಇದೆಯೋ ಲ್ಯಾಬಲ್ಲಿ, ಅಲ್ಲಿ ಇಂತಹ ಅಭ್ಯರ್ಥಿಗಳು ಕನಿಷ್ಠ ಸಂಖ್ಯೆಯದನ್ನು ಮಾಡಿರಲೇಬೇಕು. ಹಾಗೆ ಅಭ್ಯರ್ಥಿಯು ಪ್ರಾಯೋಗಿಕ ದಾಖಲೆ ಪುಸ್ತಕಗಳಲ್ಲಿ ನಿರ್ವಹಿಸಿದ ಪ್ರಯೋಗಗಳನ್ನು ದಾಖಲಿಸಿ ಅದನ್ನು ಸಂಬಂಧಿಸಿದ ವಿಷಯದ ಉಪನ್ಯಾಸಕರಿಂದ ದೃಢೀಕರಿಸಿ ಸಲ್ಲಿಸಿರಬೇಕು. ಅಂದರೆ ಈ ಪ್ರಾಕ್ಟಿಕಲ್ ಎಕ್ಸಾಮ್ ಏನಿದೆ ಅದನ್ನು ಅಲ್ಲಿರುವಂತಹ ಎಕ್ಸಾಮನ್ನು ನೀವು ಅಲ್ಲಿ ಆ ಲೆಕ್ಚರರ್ ಆ ಪುಸ್ತಕದಲ್ಲಿ ಬರೆದಿರಲೇಬೇಕು, ಅಂದರೆ ದೃಢೀಕರಿಸಿ ಸಲ್ಲಿಸಿರಬೇಕು. ಹಾಗೆ ಅಭ್ಯರ್ಥಿಯು ಪ್ರಾಯೋಗಿಕ ಪರೀಕ್ಷೆಗೆ ಹಾಜರಾಗಿರಬೇಕು. ಪ್ರಾಯೋಗಿಕ ಪರೀಕ್ಷೆಗೆ ಹಾಜರಾದರೆ ಮಾತ್ರ ನಿಮಗೆ. ವಿದ್ಯಾರ್ಥಿಗಳೇ, ಇನ್ನು ಮುಂದೆ ನಿಮಗೆ ಇಷ್ಟೆಲ್ಲ ಅರ್ಥ ಆಯಿತು ಅಂದ್ಕೊಂಡಿದ್ದೇನೆ. ಇನ್ನು ಮುಂದೆ ನಿಮಗೆ 35% ಅಲ್ಲ, ಇನ್ನು ಮುಂದೆ 33% ತೆಗೆದರೆ ಇನ್ನು ಮುಂದೆ ನೀವು ಪಾಸ್. ಇದುವರೆಗೆ ತುಂಬ ಟೆನ್ಷನ್ ಇತ್ತು. 35% ಕಳೆದ ಸಾಲಿನ ವಿದ್ಯಾರ್ಥಿಗಳು ಫೇಲ್ ಆದವರಿಗೆ ಗೊತ್ತಿದೆ. 34%ಗಳಲ್ಲಿ, 33%ಗಳಲ್ಲಿ ಫೇಲ್ ಆದವರಿಗೆ ಇದರ ನೋವಿನ ಅನುಭವ ಇದೆ. ನಿಮ್ಮ ನೋವನ್ನು ಇಲ್ಲಿ ಸರ್ಕಾರ ಮತ್ತು ಶಿಕ್ಷಣ ಇಲಾಖೆ ಅರ್ಥ ಮಾಡಿಕೊಂಡಿದೆ. ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಕೂಡ ಪ್ರಯತ್ನದೊಂದಿಗೆ ಪಾಸಾಗಬೇಕು ಅನ್ನುವಂಥ ಕಾಳಜಿಯಿಂದ ಈ ವರ್ಷದಿಂದ, ಅಂದರೆ 25-26ನೇ ಸಾಲಿನಿಂದ ಈ ವರ್ಷದ ದ್ವಿತೀಯ ಪಿಯುಸಿಗಳಿಗೆ, ಮೊದಲೆಲ್ಲ ಆಗಿ ಹೋದವರೆಲ್ಲ, ಫೇಲ್ ಆದವರೆಲ್ಲ, ಇನ್ನು ಮುಂದೆ, ಅಂದರೆ ಇನ್ನು ಮುಂದೆ ನೀವು PUC ವಾರ್ಷಿಕ ಪರೀಕ್ಷೆಯನ್ನು ಯಾವೆಲ್ಲ ವಿದ್ಯಾರ್ಥಿಗಳು ಬರೆಯುತ್ತಿದ್ದೀರೋ, ಬರೆಯಲು ಸನ್ನಾಹವನ್ನು, ಅಂದರೆ ಈಗ ದ್ವಿತೀಯ PUCಯ ತರಗತಿಯಲ್ಲಿ ಕೂತ್ಕೊಂಡಿರ್ತೀರೋ ಅಂತಹ ವಿದ್ಯಾರ್ಥಿಗಳಿಗೆ ಅನ್ವಯವಾಗುತ್ತದೆ. ಸರಿ ವಿದ್ಯಾರ್ಥಿಗಳೇ, ಇದಕ್ಕೆ ಏನಾದರೂ ಮಾರ್ಪಾಡುಗಳು ಬಂದರೆ ಮತ್ತೆ ನಾನು ಇನ್ನೊಂದು ವಿಡಿಯೋವನ್ನು ಮಾಡ್ತೇನೆ. ನೀವು ಮೊದಲು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಹೊಸ ವಿಷಯಗಳು ಬಂದರೆ ಮತ್ತೆ ವಿಡಿಯೋವನ್ನು ನಿಮಗೆ ನಿಮ್ಮ ಗಮನಕ್ಕೆ ತರ್ತೇನೆ. ಸರಿ ವಿದ್ಯಾರ್ಥಿಗಳೇ, ಒಂದು ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.